Hello students, welcome to R H chemistry. ಈ ಒಂದು ವಿಡಿಯೋವನ್ನು ಬಹಳ ಖುಷಿಯಿಂದ, ಮನಸ್ಫೂರ್ತಿಯಾಗಿ ಖುಷಿಯಿಂದ ಮಾಡ್ತಾ ಇದ್ದೀನಿ. ಯಾಕಂತಂದರೆ ಸೊ ನಮ್ಮ ಎಲ್ಲ ವಿದ್ಯಾರ್ಥಿಗಳಿಗೆ ಮತ್ತು ಪಾಲಕರಿಗೆ ಅನುಕೂಲವಾಗುವಂಥ ರೀತಿಯಲ್ಲಿ ಕೆ ಇ ಎ ಡೈರೆಕ್ಟರ್ ಆದಂತಹ ಶ್ರೀ ಪ್ರಸನ್ನ ಸರ್ ಅವರು ಕೆಲವೊಂದಷ್ಟು ಡಿಸಿಷನ್ಗಳನ್ನು ಏನು ತಗೊಂಡಿದ್ದಾರೆ, ಒಂದು ಎರಡು ಮೂರು ಡಿಸಿಷನ್ನ ನಾನು ಡೀಟೇಲಾಗಿ ಹೇಳ್ತೀನಿ. ಸೊ ಆ ಒಂದು ವಿಷಯಕ್ಕೆ ನನಗೆ ಬಹಳ ಖುಷಿಯಾಗಿದೆ. ಬಹುಶಃ ಇಷ್ಟು ವರ್ಷದ ಕೆ ಇ ಎ ಇತಿಹಾಸದಲ್ಲಿ ಯಾವ ಒಬ್ಬ ಡೈರೆಕ್ಟರು ಇಷ್ಟು ವಿದ್ಯಾರ್ಥಿ ಸ್ನೇಹಿಯಾಗಿ, ಪಾಲಕರ ಸ್ನೇಹಿಯಾಗಿ ವರ್ತನೆ ಮಾಡಿರೋದನ್ನು ನಾನು ಕಂಡೇ ಇಲ್ಲ. ಸೊ ಆ ಒಂದು ಕಾರಣಕ್ಕೆ ಸೊ ಪ್ರಸನ್ನ ಸರ್ ಅವರಿಗೆ ನನ್ನ ಮನಸ್ಫೂರ್ತಿಯ ಅಭಿನಂದನೆಗಳನ್ನು ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ನೀವು ಇದೇ ಹುದ್ದೆಯಲ್ಲಿ ಕೆ ಇ ಎ ಡೈರೆಕ್ಟರ್ ಆಗಿ ಇನ್ನೂ ಹತ್ತು ವರ್ಷ ಕೆ ಇ ಎಲ್ಲೇ ಇರಿ. ಸೊ ಕೆ ಇ ಎಲ್ಲಿ ಇಷ್ಟು ವರ್ಷ ಏನು ಡಿಫ್ರೆನ್ಸು ಆಗಿಲ್ಲ, ಸೊ ಅವೆಲ್ಲ ಡಿಫ್ರೆನ್ಸಸ್ಗಳನ್ನು, ಅವೆಲ್ಲ ಉತ್ತಮವಾದ ಕಾರ್ಯಗಳನ್ನು ಕೆ ಇ ಎಲ್ಲಿ ತರೋದಕ್ಕೆ ನಿಮ್ಮಂತಹ ಅಧಿಕಾರಿಗಳಿಂದ ಮಾತ್ರ ಸಾಧ್ಯ ಆಗ್ತದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕೆ ಇಷ್ಟು ಖುಷಿಯಿಂದ ಹೇಳ್ತಾ ಇದ್ದೀನಿ ಅಂತ ಅಂದರೆ, ಸಿ ನನ್ನ ವಿಡಿಯೋವನ್ನು ಅವ್ರು ನೋಡ್ತಾರೋ ಇಲ್ಲೋ ಗೊತ್ತಿಲ್ಲ, ಆದರೆ ನಾವು ಎರಡು ದಿವಸದ ಹಿಂದೆ ನಾನೇನು ರಿಕ್ವೆಸ್ಟನ್ನು ಮಾಡ್ಕೊಂಡಿದ್ದೆ, ಸೊ ವಿದ್ಯಾರ್ಥಿಗಳಿಗೆ ಅನುಕೂಲವಾಗುವ ರೀತಿಯಲ್ಲಿ ಎಮ್ ಸಿ ಸಿ ಅವರು ಆರನೇ ತಾರೀಕು ರಿಸಲ್ಟ್ ಕೊಡ್ತಾ ಇದ್ದರೆ ನೀವು ಅಟ್ಲೀಸ್ಟ್ ಆರನೇ ತಾರೀಕು ಆದ ಮೇಲೆ ಚಾಯ್ಸ್ ಎಂಟ್ರಿ ಮಾಡೋದಕ್ಕೆ ಅಡ್ಮಿಷನ್ಗೆ ಅವಕಾಶವನ್ನು ಮಾಡಿಕೊಡ್ಬೇಕು ಅಂತ ನಾನು ಹೇಳಿದ್ದೆ. ಸೊ ಅದನ್ನು ಹಂಡ್ರೆಡ್ ಪರ್ಸೆಂಟ್ ರೂಪದಲ್ಲಿ ಅದನ್ನು ಮನ್ನಿಸಿದ್ದಾರೆ. ಅಂದರೆ ನಾವು ಏನು ಕೇಳ್ಕೊಂಡಿದ್ವಿ, ಸೊ ಅದಕ್ಕೆ ಮನ್ನಣೆಯನ್ನು ಕೊಟ್ಟಿದ್ದಾರೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇದರ ಜೊತೆಗೆ ಇನ್ನೂ ಒಂದು ಎರಡು ಮೂರು ವಿದ್ಯಾರ್ಥಿ ಸ್ನೇಹಿ ಕ್ರಮಗಳನ್ನು ಕೈಗೊಂಡಿದ್ದಾರೆ. ಅದಕ್ಕೆ ನಾವು ಇವತ್ತಿನ ದಿವಸ ಡೈರೆಕ್ಟರ್ ಆದಂಥ ಪ್ರಸನ್ನ ಸರ್ ಅವರಿಗೆ ಅಭಿನಂದನೆಗಳನ್ನ ತಿಳಿಸ್ಕೊಡ್ಲೇಬೇಕು. ಸೊ ಪ್ರಸನ್ನ ಸರ್ ಅವರೇ, ನಮ್ಮ ಎಲ್ಲ ವಿದ್ಯಾರ್ಥಿಗಳ ಒಂದು ಸಮೂಹದ ಕಡೆಯಿಂದ ಮತ್ತು ಎಲ್ಲ ನಮ್ಮ ಪಾಲಕರ ಸಮೂಹದ ಕಡೆಯಿಂದ ಸೊ ಅವರ ಒಬ್ಬ ರಿಪ್ರೆಸೆಂಟೇಟಿವ್ ಆಗಿ, ರೈಟ್, ಸೊ ನಾನು ನಿಮಗೆ ಅಭಿನಂದನೆಗಳು ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಸೊ ನೀವು ಇದೇ ರೀತಿಯಲ್ಲಿ ನಮ್ಮ ವಿದ್ಯಾರ್ಥಿಗಳಿಗೆ ಹೆಲ್ಪ್ ಆಗುವಂಥ ರೀತಿಯಲ್ಲಿ ಸೊ ಸಹಾಯವನ್ನು ಮಾಡ್ತಾ ಹೋಗಿ. ಸೊ ಬಹುಶಃ ನೋಡಿ, ಈ ಕೆ ಇ ಎ ಇತಿಹಾಸದಲ್ಲಿ ಯಾವ ಒಬ್ಬ ಅಧಿಕಾರಿಯು, ಆ ಯಾವ ಒಬ್ಬ ಕಾರ್ಯನಿರ್ವಾಹಕ ಅಧಿಕಾರಿ, ಎಕ್ಸಿಕ್ಯೂಟಿವ್ ಡೈರೆಕ್ಟರ್ ವಿದ್ಯಾರ್ಥಿಗಳಿಗೆ ಮನವಿಯನ್ನು ಮಾಡಿಕೊಂಡಿಲ್ಲ. ಸೊ ಇಂತಹ ಒಂದು ಮನವಿಯನ್ನು ವಿದ್ಯಾರ್ಥಿಗಳಿಗೆ ಇವತ್ತಿನ ದಿವಸ ಕೆ ಇ ಎ ಡೈರೆಕ್ಟರ್ ಅವರು ಮಾಡಿಕೊಂಡಿದ್ದಾರೆ. ಸೊ ಅದನ್ನು ನಾನು ಪ್ರತಿಯೊಂದು ವಿಡಿಯೋದಲ್ಲೂ ನಾನು ಎಲ್ಲ ಕರ್ನಾಟಕದ ಟಾಪರ್ಸ್ಗಳಿಗೆ ಹೇಳ್ತಿದ್ದೆ. ಸೊ ನೀವು ಎಮ್ ಸಿ ಸಿ ಥ್ರೂ ಏನಾದರೂ ಸೀಟ್ ತೊಗೊಂಡ್ರೆ ನಮ್ಮ ಕರ್ನಾಟಕದ ಇನ್ನೊಬ್ಬ ನಿಮ್ಮ ಫ್ರೆಂಡಿಗೆ, ನಿಮ್ಮ ಬ್ರದರಿಗೆ, ಸಿಸ್ಟರಿಗೆ ಹೆಲ್ಪ್ ಆಗ್ತದೆ ಅಂಥೇಳಿ ಇದೇ ವರ್ಡನ್ನು ಯೂಸ್ ಮಾಡಿದ್ದಾರೆ ಕೆ ಎ ಡೈರೆಕ್ಟರ್ ಅವರು. ತಮ್ಮ ಸಹೋದರ ಸಹೋದರಿ ಅವರಿಗೆ ಹೆಲ್ಪ್ ಆಗ್ತದ ಆ ಒಂದು ರೀತಿಯಲ್ಲಿ ನಿಮಗೆ M C C through seat ಸಿಕ್ಕರೆ ಅದನ್ನು ಬಿಡೋದಕ್ಕೆ ಹೋಗಬೇಡಿ, ಆ ಸೀಟನ್ನು ತಗೊಂಡು ನಮ್ಮ ಕರ್ನಾಟಕದ ವಿದ್ಯಾರ್ಥಿಗಳಿಗೆ ಹೆಲ್ಪ್ ಮಾಡಿ ಅಂತೇಳಿ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ. ಬಹುಶಃ ಈ ಕೆ ಎ ಇತಿಹಾಸದಲ್ಲಿ ಈ ರೀತಿಯಾದ ಒಂದು ರಿಕ್ವೆಸ್ಟನ್ನು ಹಿಂದಿನ ಯಾವೊಬ್ಬ ಡೈರೆಕ್ಟರು ಮಾಡಿರಲಿಲ್ಲ. ಬಟ್ ಈ ಒಬ್ಬ ಡೈರೆಕ್ಟರ್ ಪ್ರಸನ್ನ ಸರ್ ಅವರು ಮಾಡಿದ್ದಾರೆ. ಸೊ ಯಾವಾಗಲೂ ಹೇಗಾಗ್ತದೆ, ಈಗ ನಾನು ರಿಕ್ವೆಸ್ಟ್ ಮಾಡ್ಕೋತೀನಿ, ಬೇರೆ ಯಾರು ಯೂಟ್ಯೂಬರ್ಸ್ಗಳು ರಿಕ್ವೆಸ್ಟ್ ಮಾಡ್ಕೋತಾರೆ. ಸಿ ಅವರು ಒಬ್ಬ ಕೇವಲ ಒಬ್ಬ ಮನುಷ್ಯನಾಗಿ ರಿಕ್ವೆಸ್ಟ್ ಮಾಡ್ಕೋತಾರೆ, ಬಟ್ ಒಂದು ಅಧಿಕಾರಯುತ ಯುದ್ಧ ಹುದ್ದೆಯಲ್ಲಿ ಇದ್ದಿರುವಂತಹ ಒಬ್ಬ ಅಧಿಕಾರಿ, ಸೊ ಕೆ ಎಯ ಎಲ್ಲ ಕೌನ್ಸಿಲಿಂಗನ್ನು ನೋಡ್ಕೊಳ್ಳುವಂಥ ಒಬ್ಬ ಅಧಿಕಾರಿ ರಿಕ್ವೆಸ್ಟ್ ಮಾಡ್ಕೊಂಡಾಗ ಅದ್ರಿಗಿರುವಂಥ ವ್ಯಾಲ್ಯೂನೇ ಬೇರೆ ಇರ್ತದೆ. ಆ ಒಂದು ರಿಕ್ವೆಸ್ಟನ್ನು ಮನ್ನಿಸಿ ಬಹಳ ಜನ ವಿದ್ಯಾರ್ಥಿಗಳು ಇವತ್ತಿನ ದಿವಸ ಎಮ್ ಸಿ ಸಿಗೆ ರಿಜಿಸ್ಟ್ರೇಷನನ್ನು ಮಾಡಿಕೊಂಡು, ಇನ್ನು ಮೂರನೇ ತಾರೀಕು ತನಕ ಟೈಮ್ ಇದೆ, ರಿಜಿಸ್ಟ್ರೇಷನ್ ಮಾಡಿಕೊಂಡು ಕೆ ಇ ಎಲ್ಲಿ ಏನು ಸೀಟ್ ಸಿಗ್ತಿತ್ತು ಅದೇ seat M C C through ಸಿಗೋದಾದರೆ ಅಲ್ಲಿಂದ ತಗೊಂಡು ನಮ್ಮ ವಿದ್ಯಾರ್ಥಿಗಳಿಗೆ ಅದರಿಂದ ಹೆಲ್ಪ್ ಮಾಡಲಿ ಅಂಥೇಳಿ ನಾನು ಕೇಳ್ಕೊತೀನಿ. ಸೊ ಇದೇ ಮನವಿಯನ್ನು ಡೈರೆಕ್ಟರ್ ಅವರು ಮಾಡಿದ್ದಾರೆ. ದಯವಿಟ್ಟು ಆ ಒಂದು ವಿಡಿಯೋದ ಲಿಂಕನ್ನು ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಅಥವಾ ಕೆ ಇ ಎ ವಿಕಾಸನ ಅನ್ನೋ ಒಂದು ಯೂಟ್ಯೂಬ್ ಚಾನಲ್ಗೆ ಭೇಟಿ ಕೊಡಿ. ಈಗೊಂದು ಎರಡು ತಾಸು ಮೂರು ತಾಸು ಹಿಂದೆ ಮಾಡಿರುವಂಥ ವಿಡಿಯೋವನ್ನು ಕಂಪ್ಲೀಟಾಗಿ ಯಾವುದೇ ಒಂದು ವರ್ಡನ್ನು ಮಿಸ್ ಮಾಡ್ದೇನೆ ನೋಡಿ. ನಿಮಗೆ ಎಲ್ಲ ಇನ್ ಇನ್ಫಾರ್ಮೇಷನ್ನು, ಚಾಯ್ಸ್ ಒನ್ ಅಂದ್ರೇನು, ಟೂ ಅಂದ್ರೇನು, ತ್ರೀ ಅಂದ್ರೇನು, ಫೋರ್ ಅಂದ್ರೇನು ಎಲ್ಲವೂ ಗೊತ್ತಾಗ್ತದೆ. ಸೊ ಅದರ ಜೊತೆಗೆ ರಿಕ್ವೆಸ್ಟ್ ಮಾಡ್ಕೊಂಡಿರೋದು ಕೂಡ ಕಾಣಿಸ್ತದೆ. ಅದರ ಜೊತೆಗೆ ವಿದ್ಯಾರ್ಥಿಗಳಿಗೆ ಹೆಲ್ಪ್ ಆಗುವಂಥ ರೀತಿಯಲ್ಲಿ ಒಂದೇ ಮಾತನ್ನು ಡೈರೆಕ್ಟರ್ ಅವರು ಹೇಳಿದ್ದಾರೆ. We have to appreciate that. ನಿಮಗೆ ಎಮ್ ಸಿ ಸಿ ರಿಸಲ್ಟ್ ಆರನೇ ತಾರೀಕು ಬಂದರೆ ಆರನೇ ತಾರೀಕು ಒಳಗಾಗಿ ಯಾವುದೇ M B B S, B D S, homeopathy ವಿದ್ಯಾರ್ಥಿಗಳಿಗೆ ಚಾಯ್ಸ್ ಎಂಟ್ರಿಯನ್ನು ಮಾಡೋದಾಗಿರ್ಬೋದು, ಅಡ್ಮಿಷನ್ ಮಾಡ್ಕೊಳ್ಳೋದಾಗಿರ್ಬೋದು, ಇವು ಯಾವುದನ್ನು ಕೂಡ ಎನೇಬಲ್ ಮಾಡೋದಿಲ್ಲ ಅಂತ ಕಡಾಖಂಡಿತವಾಗಿ ಹೇಳಿದ್ದಾರೆ. ಸೊ ಈ ಒಂದು ರಿಕ್ವೆಸ್ಟ್ಗೆ ತುಂಬ ಹೃದಯದ ಧನ್ಯವಾದಗಳು ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ನಮಗೆ ಬೇಕಾಗಿದ್ದು ಇದೇ ಆಗಿತ್ತು. ಕೆ ಇ ಅವರ ಡೈರೆಕ್ಟರು ನಮಗೇನು ಬೇಕು ಅದನ್ನು ಮಾಡಿದ್ದಾರೆ. ಸೊ ಅದಕ್ಕಾಗಿ ನಾವು ಅವ್ರನ್ನ ಅಪ್ರಿಷಿಯೇಟ್ ಮಾಡಲೇಬೇಕು. ಎಸ್, ಕೆ ಎ ಡೈರೆಕ್ಟರ್ ಹೇಳಿರುವಂಥ ಒಂದು ಎರಡು ಮೂರು ಪಾಯಿಂಟನ್ನು ನಿಮ್ಮ ಮುಂದೆ ಇಡ್ತಾ ಹೋಗ್ಬಿಡ್ತೀನಿ. ಸೊ ಅಂದರೆ ಲಾಸ್ಟ್ ಇಯರ್ ಕಂಪೇರ್ ಮಾಡಿದರೆ ಈ ವರ್ಷ ಒಂದು ಎರಡು ಮೂರು ಪಾಯಿಂಟ್, ಎರಡು ಮೂರು ಕಡೆ ಡಿಫ್ರೆನ್ಸಸ್ಗಳಿವೆ, ಅಂದರೆ ಚೇಂಜಸ್ಗಳಿವೆ. ಸೊ ಅದನ್ನು ಕೆ ಎ ಡೈರೆಕ್ಟರ್ ಕ್ಲಿಯರಾಗಿ ಹೇಳಿದ್ದಾರೆ. ಬ್ರೀಫಾಗಿ ನಿಮ್ಮ ಮುಂದೆ ಹೇಳ್ತಾ ಹೋಗ್ಬಿಡ್ತೀನಿ. ಮೊದಲನೇದಾಗಿ ಈಗ ಸೀಟ್ ಸಿಕ್ಕಿದೆ ಅಲ್ವಾ, ಸೀಟ್ ಸಿಕ್ಕ ಮೇಲೆ ಸೊ ಈಗ ಚಾಯ್ಸ್ ಒನ್ನನ್ನು ಸೆಲೆಕ್ಟ್ ಮಾಡ್ಕೋತೀರಿ. ಸೊ ಚಾಯ್ಸ್ ಒನ್ ಅಂದರೆ ನಿಮಗೆ ಸೀಟು ಸ್ಯಾಟಿಸ್ಫೈ ಆಗಿದೆ, ಅಡ್ಮಿಷನ್ನ ತಗೊಳ್ತೀರಿ ಅಂತ ಅರ್ಥ ಅಲ್ವಾ. ಚಾಯ್ಸ್ ಒನ್ ಅನ್ನು ತೆಗೆದುಕೊಂಡಂಥ ವಿದ್ಯಾರ್ಥಿಗಳಿಗೆ ಇಷ್ಟು ವರ್ಷ ಏನಾಗ್ತಿತ್ತು, ಚಾಯ್ಸ್ ಒನ್ ತೆಗೆದುಕೊಳ್ತಿದ್ರಿ, ಅದಾದಮೇಲೆ ಫೀಸನ್ನು ಪೇಮೆಂಟ್ ಮಾಡ್ತಿದ್ರಿ, ಅದಾದಮೇಲೆ ಅಡ್ಮಿಷನ್ ಆರ್ಡರ್ನ ಡೌನ್ಲೋಡ್ ಮಾಡ್ಕೊಳ್ತಿದ್ರಿ, ಸೊ ಕಾಲೇಜ್ ಹೋಗಿ ಅಡ್ಮಿಷನ್ ತೊಗೋತಿದ್ರಿ. ಬಟ್ ಈ ವರ್ಷ ಒಂದು ಸ್ಮಾಲ್ ಬದಲಾವಣೆ ಏನು ಮಾಡಿದ್ದಾರೆ ಅಂತಂದರೆ, ನಿಮಗೆ ಚಾಯ್ಸ್ ಒನ್ನನ್ನು ಸೆಲೆಕ್ಟ್ ಮಾಡ್ಕೋತೀರಿ, ಫೀಸನ್ನು ಪೇಮೆಂಟ್ ಮಾಡ್ತೀರಿ, ಅದಾದಮೇಲೆ ಸೀಟ್ ಕನ್ಫರ್ಮೇಷನ್ ಸ್ಲಿಪ್ ಅಂತೇಳಿ ನಿಮ್ಮ ಕೈಯಲ್ಲಿ ಒಂದು ಸ್ಲಿಪ್ಪನ್ನು ಕೊಡ್ತಾರೆ ಕೆ ಇ ಅವರು. ಓಕೆ, ಕೆ ಇ ವೆಬ್ಸೈಟಲ್ಲಿ ಸೀಟ್ ಕನ್ಫರ್ಮೇಷನ್ ಸ್ಲಿಪ್ಪನ್ನು ಡೌನ್ಲೋಡ್ ಮಾಡ್ಕೊಳ್ತೀರಿ. ನಿಮಗೆ ಅಲಾಟ್ ಆಗಿರುವಂಥ ಕಾಲೇಜ್, ನಾ ಚಾಯ್ಸ್ ಒನ್ ಬಗ್ಗೆ ಮಾತ್ರ ಹೇಳ್ತಾ ಇದ್ದೀನಿ, ನಿಮಗೆ ಅಲಾಟ್ ಆಗಿರುವಂಥ ಕಾಲೇಜಿಗೆ ಹೋಗ್ತೀರಿ. ಹೋದ ಮೇಲೆ ಅಲ್ಲಿ ಕಾಲೇಜಲ್ಲಿ ಏನು ಅಡ್ಮಿಷನ್ ಕಮಿಟಿ ಇರ್ತದೆ, ಅದು ನಿಮ್ಮ ಒಂದು ಫೋಟೋವನ್ನು ತಗೊಳ್ತಾರೆ. ಆ ಫೋಟೋವನ್ನು ತೊಗೊಂಡಿರುವಂಥ ಫೋಟೋ ಮತ್ತು ನೀವು ಅಪ್ಲಿಕೇಶನ್ ಹಾಕಿರುವಂಥ ಫೋಟೋ ತಾಳೆ ಆಗಬೇಕು. ಅದು ಸರಿಯಾದರೆ ನಿಮಗೊಂದು ಒ ಟಿ ಪಿ ಬರ್ತದೆ. ಒ ಟಿ ಪಿಯನ್ನು ನೀವು ಅವರಿಗೆ ಹೇಳಿದರೆ, ಸೊ ಅದಾದಮೇಲೆ ನಿಮ್ಮ ಡಾಕ್ಯುಮೆಂಟ್ಸನ್ನೆಲ್ಲ ವೆರಿಫಿಕೇಷನ್ ಮಾಡ್ತಾರೆ. ವೆರಿಫಿಕೇಷನ್ ಮಾಡಿ ಅಡ್ಮಿಷನ್ ಕಂಪ್ಲೀಟ್ ಮಾಡ್ತಾರೆ. ಕೊನೆಯದಾಗಿ ನಿಮಗೆ ಅಡ್ಮಿಷನ್ ಆರ್ಡರನ್ನು ಡೌನ್ಲೋಡ್ ಮಾಡಿ ನಿಮ್ಮ ಕೈಯಲ್ಲಿ ಒಂದು ಪ್ರತಿಯನ್ನು ಇಡ್ತಾರೆ. ಸೊ ಆ ಪ್ರತಿ ನಿಮ್ಮ ಕೈಯಲ್ಲಿ ಬಂತು ಅಂದರೆ ಸೊ ನಿಮ್ಮ ಕೆಲಸ ಅಲ್ಲಿಗೆ ಮುಗಿಯಿತು.
ಇಷ್ಟು ವರ್ಷ ಏನಾಗ್ತಿತ್ತು, ಅಡ್ಮಿಷನ್ ಮುಗಿದ ಮೇಲೆ ಕೆ ಇ ವೆಬ್ಸೈಟಿಗೆ ಬಂದು ನೀವು ಅಪ್ಡೇಟ್ ಜಾಯ್ನಿಂಗ್ ರಿಪೋರ್ಟನ್ನು ಅಪ್ಡೇಟ್ ಮಾಡಬೇಕಿತ್ತು. ಈಗ ಏನೂ ಮಾಡುವಂಥ ಅವಶ್ಯಕತೆ ಇಲ್ಲ. ಸೊ ಅಲ್ಲಿ ನಿಮಗೆ ಅಡ್ಮಿಷನ್ ಆರ್ಡರ್ ನಿಮ್ಮ ಕೈಯಲ್ಲಿ ಬಂತು ಅಂತ ಅಂದರೆ ಸೊ ನಿಮ್ಮ ಅಡ್ಮಿಷನ್ ಕಂಪ್ಲೀಟ್ ಆಗ್ತದೆ. ಸೊ ಅಡ್ಮಿಷನ್ ಆಗಿರುವಂತಹ ಡೀಟೇಲ್ಸು ಕೆ ಇ ಅವರಿಗೆ ತಲುಪಿಬಿಡ್ತದೆ. ಮತ್ತೆ ನೀವು ಕೆ ಇ ವೆಬ್ಸೈಟಿಗೆ ಬಂದು ಅಪ್ಡೇಟ್ ಜಾಯ್ನಿಂಗ್ ರಿಪೋರ್ಟನ್ನು ಮಾಡುವಂಥ ಅವಶ್ಯಕತೆ ಇಲ್ಲ ಅಂತ ಕೆ ಇ ಅವರು ಹೇಳಿರುವಂಥದ್ದು, ರೈಟ್? ಇದು ಚಾಯ್ಸ್ ಒನ್ ಸೆಲೆಕ್ಟ್ ಮಾಡ್ಕೊಂಡವರಿಗೆ. ಇನ್ನು ಚಾಯ್ಸ್ ಟೂ ಅನ್ನು ತೆಗೆದುಕೊಂಡಂಥ ವಿದ್ಯಾರ್ಥಿಗಳಿಗೆ, ರೈಟ್, ಚಾಯ್ಸ್ ಟೂ ಅನ್ನು ತೆಗೆದುಕೊಂಡಿದ್ದರೆ ನಿಮಗೆಲ್ಲ ಗೊತ್ತೇ ಇದೆ. ಸೊ ಸಿಕ್ಕಿರುವಂಥ ಸೀಟು ಸಮಾಧಾನ ಆಗಿದೆ ಮತ್ತು ಇದಕ್ಕಿಂತ ಮೇಲಿನ ಸೀಟಿಗೆ ನಾನು ಪಾರ್ಟಿಸಿಪೇಟ್ ಮಾಡ್ತೀನಿ ಅಲ್ವಾ? ಸೊ ನಿಮಗೇನಾದರೂ ಇಂಜಿನಿಯರಿಂಗ್ ಸೀಟ್ ಸಿಕ್ಕರೆ ಸೊ ಮುಂದಿನ ರೌಂಡಿನಲ್ಲಿ ನೀವು ಮೆಡಿಕಲ್ ಸೀಟಿಗೆ ಪಾರ್ಟಿಸಿಪೇಟ್ ಮಾಡಬೇಕು ಅಂತ ಇದ್ದರೆ ನೀವು ಒಂದು ಲಕ್ಷ ರೂಪಾಯಿ ಡಿಪಾಸಿಟನ್ನು ಕಟ್ಟಬೇಕು. ನಿಮಗೇನಾದರೂ ಈ ಸಾರಿ ಮೆಡಿಕಲ್ ಸೀಟೇ ಅಲಾಟ್ ಆಗಿದ್ದರೆ ಮತ್ತೆ ನೀವು ಒಂದು ಲಕ್ಷ ರೂಪಾಯಿಯನ್ನು ಕಟ್ಟಬೇಕಂತ ಏನಿಲ್ಲ. ಓಕೆ, ಯಾಕಂದರೆ ಮೆಡಿಕಲ್ ಅಲಾಟ್ ಆದರೆ ಚಾಯ್ಸ್ ಟು ಸೆಲೆಕ್ಟ್ ಮಾಡ್ಕೊಂಡಾಗ ನೀವು ಫೀಸನ್ನು ಪೇಮೆಂಟ್ ಮಾಡಬೇಕು. ಓಕೆ, ಫೀಸನ್ನು ಪೇಮೆಂಟ್ ಮಾಡ್ತೀರಿ, ಚಾಯ್ಸ್ ಟು ಸೆಲೆಕ್ಟ್ ಮಾಡಿ ಚಲನ್ ಡೌನ್ಲೋಡ್ ಮಾಡ್ಕೊಂಡು ಫೀಸ್ ಪೇಮೆಂಟ್ ಮಾಡ್ತೀರಿ. ಸೊ ಫೀಸ್ ಪೇಮೆಂಟ್ ಮಾಡಿದ ಮೇಲೆ ನೀವು ಸೆಕೆಂಡ್ ರೌಂಡಿಗೆ ಮೆಡಿಕಲ್ಲಿಗೆ ಪಾರ್ಟಿಸಿಪೇಟ್ ಮಾಡ್ತೀರಿ. ಆದರೆ ಇಂಜಿನಿಯರಿಂಗು ಅಥವಾ ವೆಟರ್ನರಿ ಅಥವಾ ಅಗ್ರಿಕಲ್ಚರು ಇವೆಲ್ಲ ಸೀಟ್ ಸಿಕ್ಕಿರ್ತದೆ, ಮೇಲ್ಗಡೆ M B B S seats ಇರ್ತದೆ, ಅದಕ್ಕೆ ಪಾರ್ಟಿಸಿಪೇಟ್ ಮಾಡಬೇಕು ಅಂದರೆ ನೀವು ಒಂದು ಲಕ್ಷ ರೂಪಾಯಿ ಡಿಪಾಸಿಟನ್ನು ಕಟ್ಟಬೇಕು. ಇದು ಕೂಡ ಲಾಸ್ಟ್ ಇಯರ್ ರೂಲ್ಸೇ, ಅದರಲ್ಲೇನೂ ಬದಲಾವಣೆ ಇಲ್ಲ. ಇನ್ನು ಬಹಳ ಬದಲಾವಣೆ ತಂದಿರುವಂಥದ್ದು ಇನ್ನೊಂದೇನಂತಂದರೆ ಚಾಯ್ಸ್ ತ್ರೀ ಮತ್ತು ಚಾಯ್ಸ್ ಫೋರ್ ವಿದ್ಯಾರ್ಥಿಗಳಿಗೆ. ಈಗ ಚಾಯ್ಸ್ ತ್ರೀಯನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದೀರಿ ಅಂದ್ರೆ ಮೀನಿಂಗ್ ಏನು? ನನಗೆ ಸಿಕ್ಕಿರುವಂಥ ಸೀಟು ನನಗೆ ಇಂಟ್ರೆಸ್ಟ್ ಇಲ್ಲ, ಸೊ that ಈ ಕಾಲೇಜು ಡಿಲೀಟ್ ಆಗ್ತದೆ, ನನ್ನ ಆಪ್ಷನ್ ಎಂಟ್ರಿಯಲ್ಲಿ ಉಳಿದಿರುವಂಥ ಎಲ್ಲ ಕಾಲೇಜಸ್ಗಳು ಹಾಗೇ ಇರುತ್ತೆ. ಚಾಯ್ಸ್ ಫೋರ್ ಅಂದ್ರೆ ಮೀನಿಂಗ್ ಏನು? ನನಗೆ ಕೆ ಇ ಎ ಕೌನ್ಸಿಲಿಂಗಲ್ಲಿ ಮುಂದುವರಿಯೋದಕ್ಕೆ ಇಷ್ಟ ಇಲ್ಲ, I will quit the counselling of K E A. ಇದು ಚಾಯ್ಸ್ ತ್ರೀ ಮತ್ತು choice four, right? K E ಅವರು ಹೇಳಿರೋದಿಷ್ಟೇ, ಚಾಯ್ಸ್ ಒನ್ ಮತ್ತು ಚಾಯ್ಸ್ ಟೂ ಅನ್ನು ಎಂಟ್ರಿ ಮಾಡಬೇಕಾದ್ರೆ ಹತ್ತು ಸಾರಿ ಯೋಚನೆ ಮಾಡಿ. ಯಾಕಂತಂದರೆ ಒಂದು ಸಾರಿ ಎಂಟ್ರಿ ಮಾಡಿದ ಮೇಲೆ ಅದನ್ನು ಚೇಂಜ್ ಮಾಡೋದಕ್ಕೆ ಸಾಧ್ಯ ಇಲ್ಲ, ಚಾಯ್ಸ್ ಒನ್ ಮತ್ತು ಚಾಯ್ಸ್ ಟು. ಆದರೆ ಚಾಯ್ಸ್ ತ್ರೀ ಮತ್ತು ಚಾಯ್ಸ್ ಟೂ ಅನ್ನು ಸೆಲೆಕ್ಟ್ ಮಾಡಿದ ಮೇಲೂ ಕೂಡ within the last date of admission ನಿಮಗೇನಾದರೂ ನನ್ನ ಚಾಯ್ಸನ್ನು ಚೇಂಜಸ್ ಮಾಡ್ಕೊಳ್ಬೇಕು ಅಂತ ಇದ್ದರೆ ಚಾಯ್ಸ್ ತ್ರೀ ಮತ್ತು ಚಾಯ್ಸ್ ಫೋರನ್ನು ನೀವು ಚೇಂಜ್ ಮಾಡ್ಕೊಳ್ಳಬಹುದು. ಚೇಂಜ್ ಅಂತಂದರೆ ನೀವು ಚಾಯ್ಸ್ ಒನ್ ಚಾಯ್ಸ್ ಟು ಬೇಕಾದರೆ ಮಾಡಿಕೊಳ್ಳಬಹುದು. ಗೊತ್ತಿರಲಿ, ಚಾಯ್ಸ್ ಒನ್ ಮತ್ತು ಚಾಯ್ಸ್ ಟು ಏನು ತಗೊಳ್ತೀರಿ ಅದು ಫೈನಲ್. ಅದಕ್ಕಾಗಿ ಹತ್ತು ಸಾರಿ ಯೋಚನೆ ಮಾಡಿ ಡಿಸಿಷನ್ ತಗೊಳ್ಳಿ. ಸೊ ಚಾಯ್ಸ್ ತ್ರೀ ಮತ್ತು ಚಾಯ್ಸ್ ತ್ರೀ ತಗೊಂಡ್ರೂ ಕೂಡ ನಿಮಗೆ within the last date of the choice entry ನೀವು ಚಾಯ್ಸಸ್ಗಳನ್ನು ಎಂಟ್ರಿ ಮಾಡೋ ಅಂದರೆ ಏನು ನೀವು ಎಂಟ್ರಿ ಮಾಡಿರ್ತೀರಿ ಅದನ್ನು ಬದಲಾವಣೆ ಮಾಡ್ಕೊಳ್ಳೋದಕ್ಕೂ ಕೂಡ ಅವಕಾಶವನ್ನು ಮಾಡಿಕೊಡ್ತಾರೆ ಕೆ ಇ ಅವರು. ಸೊ ಇದು ಒಂದು ಇಂಪಾರ್ಟೆಂಟ್ ಬದಲಾವಣೆ. ಇನ್ನು ಇನ್ನೊಂದು ವಿದ್ಯಾರ್ಥಿ ಸ್ನೇಹಿ ಒಂದು ಕ್ರಮವನ್ನು ಕೆ ಇ ಅವ್ರು ಏನು ಕಲ್ಕೊತಾ ತೊಗೊಂಡಿದ್ದಾರೆ ಅಂತಂದರೆ, ನಿಮಗೆಲ್ಲ ಗೊತ್ತೇ ಇದೆ, ಲಾಸ್ಟ್ ಇಯರ್ ಏನಾದರೂ ನೀವು ಇನ್ವಾಲ್ವ್ ಆಗಿದ್ದರೆ ಗೊತ್ತಿರ್ತದೆ, ಯಾರ್ಯಾರಿಗೆ ಎಂ ಬಿ ಬಿ ಎಸ್ ಅಲ್ಲಿ ಗೌರ್ಮೆಂಟ್ ಇನ್ ಪ್ರೈವೇಟ್ ಮತ್ತು ಪ್ರೈವೇಟ್ ಇನ್ ಪ್ರೈವೇಟ್ ಸೀಟ್ ಸಿಕ್ಕಿದೆ. ಓಕೆ, ಅದು ಹನ್ನೆರಡು ಲಕ್ಷದಿರ್ಬೋದು, ಇಪ್ಪತ್ತು ಲಕ್ಷದಿರ್ಬೋದು, ಇಪ್ಪತ್ತೈದು ಲಕ್ಷದ ಎಮ್ ಎಸ್ ರಾಮಯ್ಯ ಇರ್ಬೋದು. Okay, except government in government, N R I ಮತ್ತು ಮ್ಯಾನೇಜ್ಮೆಂಟ್ ಸೀಟ್ಗಳು. ಓಕೆ, ಸೊ ನಿಮಗೇನಾದರೂ ಗೌರ್ಮೆಂಟ್ ಇನ್ ಪ್ರೈವೇಟ್ ಒಂದೂವರೆ ಲಕ್ಷದ್ದು ಮತ್ತು ಪ್ರೈವೇಟ್ ಇನ್ ಪ್ರೈವೇಟ್ ಸೀಟ್ ಸಿಕ್ಕಿದ್ರೆ ಇಷ್ಟು ವರ್ಷ ಏನಾಗ್ತಿತ್ತು, ನೀವು ಕೆ ಇ ಎಗೆ ಹೋಗಿಬಿಟ್ಟು ಡಾಕ್ಯುಮೆಂಟನ್ನು ಒರಿಜಿನಲ್ ಡಾಕ್ಯುಮೆಂಟ್ಸನ್ನೆಲ್ಲ ಸಬ್ಮಿಟ್ ಮಾಡಿ ಅಲ್ಲಿಂದ ಒಂದು ಎಕ್ನಾಲಜ್ಮೆಂಟ್ ಸ್ಲಿಪ್ ತೊಗೊಂಡು ನಿಮಗೆ ಅಲಾಟ್ ಆಗಿರುವಂಥ ಕಾಲೇಜಿಗೆ ಹೋಗಿ ಅಡ್ಮಿಷನ್ ತೊಗೋಬೇಕಿತ್ತು.
ಇದನ್ನು ಈ ಸಾರಿ ಅವಾಯ್ಡ್ ಮಾಡಿ ಏನು ಮಾಡಿದ್ದಾರೆ ಕೆ ಇ ಅವರು ಅಂತ ಅಂದರೆ, ನೀವು ಕೆ ಇ ಎ ಹೋಗಿ ಡಾಕ್ಯುಮೆಂಟನ್ನು ಸಬ್ಮಿಟ್ ಮಾಡುವಂಥ ಅವಶ್ಯಕತೆ ಇಲ್ಲ. ಎಲ್ಲ ಡಾಕ್ಯುಮೆಂಟ್ಸನ್ನು ರೆಡಿ ಮಾಡ್ಕೊಳ್ಳಿ, ನಿಮಗೆ ಅಲಾಟ್ ಆಗಿರೋ ಕಾಲೇಜಿಗೆ ಹೋಗಿ ಅಡ್ಮಿಷನ್ ತಗೊಳ್ಳಿ. ಕೆ ಇ ಎಗೆ ಹೋಗುವಂಥ ಅವಶ್ಯಕತೆಯೇ ಇಲ್ಲ. ಇಷ್ಟು ವರ್ಷ ಏನಾಗ್ತಿತ್ತು, ರೌಂಡ್ ಒನ್ನಲ್ಲಿ ಯಾರು ಚಾಯ್ಸ್ ಒನ್ ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ, ಗೌರ್ಮೆಂಟ್ ಇನ್ ಪ್ರೈವೇಟ್ ಮತ್ತು ಪ್ರೈವೇಟ್ ಇನ್ ಪ್ರೈವೇಟ್ ಸೀಟ್ ಸಿಕ್ಕೋರು ಕೆ ಎಗೆ ಹೋಗಿ ಡಾಕ್ಯುಮೆಂಟ್ ಸಬ್ಮಿಟ್ ಮಾಡಿ ಒರಿಜಿನಲ್ ಡಾಕ್ಯುಮೆಂಟ್ಸನ್ನು ಅಲ್ಲಿಂದ ಕಾಲೇಜ್ ಹೋಗಿ ಅಡ್ಮಿಷನ್ ತೊಗೋಬೇಕಿತ್ತು. ಈವನ್ ಸೆಕೆಂಡ್ ರೌಂಡಲ್ಲೂ ಕೂಡ ಹಾಗೇ ಇತ್ತು. ಸೆಕೆಂಡ್ ರೌಂಡಲ್ಲೂ ಗೌರ್ಮೆಂಟ್ ಇನ್ ಪ್ರೈವೇಟ್ ಮತ್ತು private in private M B B S seat, B D S B M S problem ಇಲ್ಲ, M B B S seat ಸಿಕ್ಕಂಥ ವಿದ್ಯಾರ್ಥಿಗಳು ಮೊದಲು ಕೆ ಇ ಎಗೆ ಹೋಗಿ ಡಾಕ್ಯುಮೆಂಟ್ ಸಬ್ಮಿಟ್ ಮಾಡಿ ಕಾಲೇಜ್ ಹೋಗಿ ಅಡ್ಮಿಷನ್ ತೊಗೋಬೇಕಿತ್ತು. ಈ ವರ್ಷ ವಿದ್ಯಾರ್ಥಿ ಸ್ನೇಹಿಯಾಗಿ ಸೊ ಈ ಒಂದು ಪ್ರೊಸೆಸ್ಸನ್ನು, ಅಂದರೆ ಕೆ ಇ ಎಗೆ ಹೋಗಿಬಿಟ್ಟು ಡಾಕ್ಯುಮೆಂಟನ್ನು ಸಬ್ಮಿಟ್ ಮಾಡುವಂಥ ಪ್ರೊಸೆಸ್ಸನ್ನು ಅವಾಯ್ಡ್ ಮಾಡಿದ್ದಾರೆ, ಕಂಪ್ಲೀಟ್ಲಿ ರಿಮೂವ್ ಮಾಡಿದ್ದಾರೆ. ನಿಮಗೆ ಅಡ್ಮಿಷನ್ ಡೈರೆಕ್ಟಾಗಿ ಕಾಲೇಜಿಗೆ ಹೋಗಿ ಡೈರೆಕ್ಟಾಗಿ ಅಲ್ಲಿ ಡಾಕ್ಯುಮೆಂಟ್ಸನ್ನು ಸಬ್ಮಿಟ್ ಮಾಡಿ ಅಡ್ಮಿಷನ್ ತೊಗೊಂಡ್ರೆ ಆಯಿತು. ಸೊ ಈ ರೀತಿಯಾಗಿ ಮಾಡಿರುವಂಥದ್ದು ಇದು ಒಂದು ಒಳ್ಳೆಯ ಕ್ರಮ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇದರ ಜೊತೆಗೆ ನಾನು ಆಲ್ರೆಡಿ ಹೇಳಿರೋ ಹಾಗೆ ಕ್ಲಿಯರ್ ಕಟ್ಟಾಗಿ ಹೇಳಿರೋದು, ಸಿ ನಿಮಗೆ ನಾಳೆ ಫೈನಲ್ ರಿಸಲ್ಟ್ ಬರುತ್ತೆ, ಮೇ ಬಿ ನಾಡಿದ್ದಿಂದ ಅಥವಾ ಆಚೆ ನಾಡಿದ್ದಿಂದ ಚಾಯ್ಸ್ ಎಂಟ್ರಿ ಮಾಡೋದಕ್ಕೆ ಅವಕಾಶ ಕೊಡ್ಬೋದು. ಬಟ್ ಯಾರಿಗೆ? ಓನ್ಲಿ ಇಂಜಿನಿಯರಿಂಗ್ ಅಥವಾ ಕೆ ಸಿ ಇ ಟಿಗೆ ಸಂಬಂಧಪಟ್ಟಂಥ ಕೋರ್ಸಸ್ಗಳಿಗೆ ಮಾತ್ರ. Okay, M B B S, B D S, B A M S allot ಆದಂಥ ವಿದ್ಯಾರ್ಥಿಗಳು ನೀವು ಎಮ್ ಸಿ ಸಿ ರಿಸಲ್ಟ್ ಬರೋ ತನಕ ವೇಟ್ ಮಾಡಬೇಕು. ಎಮ್ ಸಿ ಸಿ ರಿಸಲ್ಟ್ ಬಂದ ಮೇಲೇ ಕೆ ಇ ಎಲ್ಲಿ ನೀವು ಚಾಯ್ಸಸ್ಗಳನ್ನು ಎಂಟ್ರಿ ಮಾಡೋದಕ್ಕೆ ಮತ್ತು ಅಡ್ಮಿಷನನ್ನು ತಗೊಳ್ಳೋದಕ್ಕೆ ಲಿಂಕನ್ನು ಎನೇಬಲ್ ಮಾಡ್ತಾರೆ. ಇದೊಂದು ಭಾಳ ಖುಷಿಯಾಗಿ ಖುಷಿಯಾಗಿರುವಂಥ ವಿಷಯ. ಯಾಕಂತಂದರೆ ನಾನು ಅದನ್ನೇ ಹೇಳ್ತಾ ಇದ್ದೇನೆ ಮೊನ್ನೆ ಒಂದು ವಿಡಿಯೋದಲ್ಲೂ ಕೂಡ. ಎಮ್ ಸಿ ಸಿಯಲ್ಲಿ ಏನು ಈಗ ಯಾವುದೋ ಒಂದು ಸೀಟ್ ಸಿಕ್ಕಿದೆ, ಆವಾಗ ಆ ವಿದ್ಯಾರ್ಥಿ ಕೆ ಇ ಎಲ್ಲಿ ಮೊದಲೇ ಸೀಟ್ ಅಲಾಟ್ ಆಗಿರೋದಕ್ಕೆ ಸೊ ಚಾಯ್ಸ್ ಎಂಟ್ರಿಗೆ ಇವರು ಮೊದಲೇ ಬಿಟ್ಟು ಬಿಟ್ಟರೆ, ಏನೋ ಮಿಸ್ಟೇಕಿಂದನೋ ಏನೋ ಮಾಡಿಕೊಂಡು ಚಾಯ್ಸ್ ಒನ್ನು ಚಾಯ್ಸ್ ಟೂನು ತೊಗೊಂಡ್ಬಿಟ್ಟ ಅಂದರೆ ಆ ಸೀಟು ಇಲ್ಲಿ ಲಾಕ್ ಆಗಿಬಿಡ್ತಿತ್ತು. ಅವನ ಒಂದು ಮನಸ್ಸು ಎಮ್ ಸಿ ಸಿಗೆ ಹೋಗೋದಕ್ಕೆ ತಯಾರು ಆಗ್ತಿರ್ಲಿಲ್ವೇನೋ. ಬಟ್ ಈಗ ಏನು ಮಾಡಿದ್ದಾರೆ, ಎಮ್ ಸಿ ಸಿ ರಿಸಲ್ಟನ್ನು ಆಗಸ್ಟ್ ಆರಕ್ಕೆ ನೋಡ್ಕೊಳ್ಳಿ. ನೋಡಿಕೊಂಡ ಮೇಲೆ ಆಗಸ್ಟ್ ಆರದ ಮೇಲೆ ಕೆ ಇ ಅವರು ನಿಮಗೆ ಚಾಯ್ಸ್ ಎಂಟ್ರಿ ಮಾಡೋದಕ್ಕೆ ಲಿಂಕನ್ನು ಕೊಡ್ತಾರೆ. ಸೊ ಆವಾಗ ನೀವು ನಿಮ್ಮ ಚಾಯ್ಸನ್ನು ಎಂಟ್ರಿ ಮಾಡ್ಕೊಳ್ಳಿ. ಅದರ ಜೊತೆಗೆ ಚಾಯ್ಸ್ ಒನ್ ತೊಗೊಂಡು ಅಡ್ಮಿಷನ್ ಮಾಡ್ಕೊಳ್ಳೋದಿದ್ರೂ ಕೂಡ ಎಮ್ ಎಮ್ ಸಿ ಸಿ ರಿಸಲ್ಟನ್ನು ನೋಡಿ ನೀವು ಇಲ್ಲಿ ಡಿಸಿಷನನ್ನು ತೊಗೊಳ್ಬೋದು. ಇದು ಒಂದು ಬಹಳ ಒಳ್ಳೆಯ ಕೆಲಸ ಕೆ ಇ ಎ ಡೈರೆಕ್ಟರ್ ಆದಂಥ ಪ್ರಸನ್ನ ಸರ್ ಅವರು ಮಾಡಿರುವಂಥದ್ದು. ಸೊ ಬಹಳ ಖುಷಿಯನ್ನು ನೀಡಿರುವಂಥ ವಿಚಾರ. ಈ ಒಂದು ಬದಲಾವಣೆ ನಮಗೆ ಬೇಕಾಗಿತ್ತು. ಈ ಬದಲಾವಣೆಯನ್ನು ಕೆ ಇ ಅವರು ತೊಗೊಂಡು ಬಂದಿದ್ದಾರೆ. So we are very much grateful to K E A director and the K E A whole team for this matter, right? So ಇದರ ಜೊತೆಗೆ ಇನ್ನೊಂದು ಪಾಯಿಂಟ್ ಏನಂತಂದರೆ, ಯಾರ್ಯಾರು ವಿದಿನ್ the date choice ಎಂಟ್ರಿಯನ್ನೇ ಮಾಡೋದಿಲ್ಲ ಅಂಥವರನ್ನು ಕೆ ಇ ಎ ಕೌನ್ಸಿಲಿಂಗಿಂದ ಒದ್ದು ಹೊರಗೆ ಹಾಕ್ತೀನಿ ಅಂತಲೂ ಕೂಡ ಹೇಳಿಬಿಟ್ಟಿದ್ದಾರೆ, ರೈಟ್? ಅಂದರೆ ಸಿ, ಒದ್ದು ಹೊರಗೆ ಹಾಕ್ತಾರೋ ಇಲ್ಲೋ ಗೊತ್ತಿಲ್ಲ, ಬಟ್ ನಿಮ್ಮನ್ನು ಮಾತ್ರ ಹೊರಗೆ ಹಾಕ್ತಾರೆ. ಯಾಕಂದರೆ ಸಿ ಅವರು ಕೆ ಎ ಡೈರೆಕ್ಟರು ಅದನ್ನೇ ಹೇಳಿದ್ದಾರೆ, ನಿಮಗೆ ಇಂಟ್ರೆಸ್ಟೇ ಇಲ್ಲ, ಒಂದು ಚಾಯ್ಸ್ ಎಂಟ್ರಿ ಮಾಡುವಷ್ಟು ಇಂಟ್ರೆಸ್ಟ್ ಇಲ್ಲ ಸಿಕ್ಕ ಮೇಲೆ, ಸೀಟ್ ಸಿಕ್ಕ ಮೇಲೆ ಅಂತ ಅಂದರೆ, ಸೊ ಯಾಕೆ ನೀವು ಕೌನ್ಸ್ಲಿಂಗಿಗೆ ಪಾರ್ಟಿಸಿಪೇಟ್ ಮಾಡಬೇಕಿತ್ತು? ಸೊ ನೀವು ಅಂದರೆ ಕೌನ್ಸ್ಲಿಂಗಲ್ಲಿ ಪಾರ್ಟಿಸಿಪೇಟ್ ಮಾಡಿ ಬೇರೆ ನಿಮಗಿಂತ ಕೆಳಗಿರೋನಿಗೆ ಸಿಗುವಂಥ ಸಿಕ್ಕಿ ಸಿಗ್ಬೋದಾ ಅಂತ ಸೀಟನ್ನು ಯಾಕೆ ನೀವು ಹೋಲ್ಡ್ ಮಾಡ್ಕೊಳ್ಬೇಕು ಅಲ್ವಾ? ಸೊ ಅದಕ್ಕಾಗಿ ಚಾಯ್ಸ್ ಎಂಟ್ರಿಯನ್ನು ಮಾಡಿ. ಸೊ ನೀವು ಪಾರ್ಟಿಸಿಪೇಟ್ ಮಾಡಿದ್ದೀರಿ, ಯಾವುದೋ ಒಂದು ಸೀಟ್ ಸಿಕ್ಕಿದೆ, ಸುಮ್ಮನೆ ಕೆ ಇ ಅವ್ರು ಸುಮ್ಮನೆ ಏನಾದರೂ ನಡೀತದಂತ ಬಿಡೋದಕ್ಕೆ ಹೋಗಬೇಡಿ, ಬಿಟ್ಟರೆ ಏನೂ ಆಗೋದಿಲ್ಲ. ಬಟ್ ಚಾಯ್ಸ್ ಎಂಟ್ರಿಯನ್ನು ಮಾಡಿ ಕೆ ಇ ಅವರ ಪ್ರೊಸೀಜರಿಗೆ ಒಂದು ರಿಸ್ಪೆಕ್ಟನ್ನು ಕೊಡಿ ಅಂಥೇಳಿ ಸೊ ಈ ಮೂಲಕ ಕೇಳ್ಕೊತೀನಿ. ಮತ್ತು ಡೇ ಕೈ ಕೆ ಎ ಡೈರೆಕ್ಟರ್ ಅವರು ಕೂಡ ಇದನ್ನೇ ಹೇಳಿರುವಂಥದ್ದು. So I hope all the points are covered. So ಭಾಳ ಇಂಪಾರ್ಟೆಂಟು ಚೇಂಜಸ್ ಏನಿದೆ ಅಂದರೆ, so important M B B S B D S homeopathy allot ಆದವರಿಗೆ M C C result ಬಂದ ಮೇಲೆ ಚಾಯ್ಸ್ ಎಂಟ್ರಿ ಮತ್ತು ಅಡ್ಮಿಷನ್ಗೆ ಅವಕಾಶ ಕೊಡ್ತಾರೆ, ಅಲ್ಲಿ ತನಕ ವೇಟ್ ಮಾಡಿ. ಎರಡನೇದಾಗಿ government in private, private in private seat ಸಿಕ್ಕೋರು K ಎಗೆ ಹೋಗಿ ಡಾಕ್ಯುಮೆಂಟ್ಸ್ ಕೊಟ್ಟು ನೀವು ಕಾಲೇಜಿಗೆ ಹೋಗಬೇಕಿತ್ತು, ಅದನ್ನು ಅವಾಯ್ಡ್ ಮಾಡಿದ್ದಾರೆ. ಡೈರೆಕ್ಟಾಗಿ ಕಾಲೇಜಿಗೆ ಹೋಗಿ ಅಡ್ಮಿಷನ್ ತೊಗೊಳ್ಬೋದು. ಇನ್ನು round one choice one entry ಮಾಡಿದವರಿಗೆ, ಚಾಯ್ಸ್ ಒನ್ ಎಂಟ್ರಿ ಮಾಡಿದವರಿಗೆ ಫೀಸ್ ಪೇಮೆಂಟ್ ಮಾಡಿದ ಮೇಲೆ ಅಡ್ಮಿಷನ್ ಆರ್ಡರ್ ಡೌನ್ಲೋಡ್ ಆಗ್ತಿತ್ತು. ಈಗ ಹಾಗಿಲ್ಲ, ಕನ್ಫರ್ಮೇಷನ್ ಸ್ಲಿಪ್ ಅಂತ ಬರ್ತದೆ, ಡಾಕ್ಯುಮೆಂಟ್ ವೆರಿಫಿಕೇಷನ್ ಕಾಲೇಜಲ್ಲಿ ಆಗ್ತದೆ. ಕಾಲೇಜ್ ಡಾಕ್ಯುಮೆಂಟ್ ವೆರಿಫಿಕೇಷನ್ ಎಲ್ಲವೂ ಕರೆಕ್ಟ್ ಇದ್ದರೆ ನಿಮಗೆ ಡಾಕ್ ಅಂದರೆ ಅಡ್ಮಿಷನ್ ಆರ್ಡರ್ ಡೌನ್ಲೋಡ್ ಆಗ್ತದೆ. ಅದಾದ ಮೇಲೆ ನಿಮಗೆ ಅಡ್ಮಿಷನ್ ಕಂಪ್ಲೀಟ್ ಆಗ್ತದೆ. ಕಂಪ್ಲೀಟ್ ಆದಮೇಲೆ ಮತ್ತೆ ಕೆ ಇ ಎಗೆ ಬಂದು ನೀವು ಜಾಯ್ನಿಂಗ್ ರಿಪೋರ್ಟನ್ನು ಅಪ್ಡೇಟ್ ಮಾಡಬೇಕು ಅಂತ ಏನೂ ಇಲ್ಲ, ಮಾಡಬೇಕಂತ ಏನಿಲ್ಲ, ಅದು ಕಾಲೇಜವರ ಕಡೆಯಿಂದನೇ ಅಪ್ಡೇಟ್ ಆಗಿಬಿಡುತ್ತೆ, ರೈಟ್? ಸೊ ಇದಿಷ್ಟು ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ ಕೆ ಇ ಅವರ ಡೈರೆಕ್ಟರ್ ತಮ್ಮ ಒಂದು ವಿಡಿಯೋದಲ್ಲಿ ಹೇಳಿರುವಂಥದ್ದು. ಸೊ ನಾನು ಆಲ್ರೆಡಿ ಹೇಳಿರೋ ಹಾಗೆ ಸೊ ಬಹಳ ಖುಷಿಯಾಗಿದೆ ನನಗೆ. ಸೊ ನಮ್ಮ ಒಂದು ಅಭಿಲಾಷೆ ಏನಿತ್ತು, ಎಮ್ ಸಿ ಸಿಯಲ್ಲಿ ಎಷ್ಟು ಜನ ಆಗ್ತದೋ ಅಷ್ಟು ಜನ ವಿದ್ಯಾರ್ಥಿಗಳು ಹೋಗ್ಬಿಟ್ರು ಅಂತ ಅಂದರೆ ಕೆ ಇ ಎ ವಿದ್ಯಾರ್ಥಿಗಳಿಗೆ ಹೆಲ್ಪ್ ಆಗ್ತದೆ. ಕೊನೆಯದಾಗಿ ನಿಮ್ಮ ಮುಂದೆ ಒಂದು ಗುಡ್ ನ್ಯೂಸನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಅದೇನಂತಂದರೆ ನಿಮಗೆಲ್ಲ ಗೊತ್ತಿದೆ, ಕರ್ನಾಟಕದಲ್ಲಿ total two sixty eight P H seat ಇದೆ, ಫಿಸಿಕಲಿ ಹ್ಯಾಂಡಿಕ್ಯಾಪ್ಡ್ ಸೀಟ್ಗಳಿವೆ ಅಲ್ವಾ, ಟೂ ಸಿಕ್ಸ್ಟಿ ಏಯ್ಟ್. ಆ ಟೂ ಸಿಕ್ಸ್ಟಿ ಏಯ್ಟಲ್ಲಿ ನಾನು ಇವತ್ತು ನೋಡ್ತಾ ಇದ್ದೆ, ಕೇವಲ ಎಂಬತ್ತೊಂಬತ್ತು ಸೀಟುಗಳು ಫಸ್ಟ್ ರೌಂಡಲ್ಲಿ ಅಲಾಟ್ ಆಗಿದೆ. ಹೋಗಲಿ, ಸೆಕೆಂಡ್ ರೌಂಡಲ್ಲಿ ಇನ್ನೂ ಇಪ್ಪತ್ತು ಸೀಟ್ ಜಾಸ್ತಿ ಅಲಾಟ್ ಆಗ್ತದಂತ ಅಂದ್ಕೊಳ್ಳೋಣಂತೆ, ರೈಟ್? ಸೊ ಹೋಗಲಿ, ಎಲ್ಲವೂ ಸೇರಿ ನೂರ ಇಪ್ಪತ್ತು ಸೀಟ್ ಅಲಾಟ್ ಆಗ್ತದ ಅಂತಲೇ ಅಂದ್ಕೊಳ್ಳೋಣಂತೆ. See, two sixty eight minus one twenty ಅಂದರೆ almost one forty eight to one fifty ಸೀಟ್ಗಳು ನಿಮಗೆ ಸೆಕೆಂಡ್ ರೌಂಡಿನಲ್ಲಿ ಅವೈಲೇಬಲ್ ಆಗುತ್ತೆ. ಇದೇ ಖುಷಿಯ ವಿಚಾರ, ರೈಟ್? ಸೊ ಅದು ಯಾರಿಗೆ ಸಿಗ್ತದೆ ಹಾಗಾದರೆ? ಸಿ, ಆ ಪಿ ಎಚ್ ಸೀಟುಗಳನ್ನು ಸೊ ಎಲ್ಲ ಕೆಟಗರಿಗೆ ಹಾರಿಜಾಂಟಲ್ ರಿಸರ್ವೇಷನಲ್ಲಿ ಹಂಚು ಹಾಕ್ತಾರೆ. ಬಟ್ ಯಾರಿಗೆ ಸಿಕ್ಕರೂ ಕೂಡ ಒಟ್ಟಿನಲ್ಲಿ ಅಷ್ಟು ಸೀಟುಗಳು ಜಾಸ್ತಿ ಆಗ್ತದಲ್ವ. ಸಿ, ಈ ವರ್ಷದ ಕತೆ ಹೇಗಿತ್ತು ಅಂತಂದರೆ ನಾವು ಮರುಭೂಮಿಯಲ್ಲಿದ್ವಿ, ನಮಗೆ ಯಾವ ಸೀಟು ಜಾಸ್ತಿ ಆಗ್ತದೆ ಅನ್ನೋ ಕನ್ಫರ್ಮೇಷನ್ ಇಲ್ಲ. ಇದ್ದಿರೋ ಜೆ ಎನ್ ಎಮ್ ಸಿನೂ ಕೂಡ ಹತ್ತು ಲಕ್ಷ ಕರಪ್ಷನ್ ಮಾಡೋದಕ್ಕೆ ಹೋಗಿ ಅದು ಹೊರಟೋಯ್ತು. ಅಂಥ ಕಾರಣದಲ್ಲಿ ಸೊ ಇಂಥ ಒಂದು ಮರುಭೂಮಿಯಲ್ಲಿ ಓಯಾಸಿಸ್ ಸಿಕ್ಕ ಹಾಗೆ, ನೀರು ಸಿಕ್ಕ ಹಾಗೆ ನಮಗೆ ಈ ಒಂದು ವಿಷಯ ಸಿಕ್ಕಿದೆ. ಖುಷಿಯಾಗಲೇಬೇಕು. ಸಣ್ಣ ಸಣ್ಣ ಖುಷಿಗಳೇ ನಮ್ಮ ಜೀವನದಲ್ಲಿ ನಮ್ಮನ್ನು ಖುಷಿಯಾಗಿ ಇಡೋದಕ್ಕೆ ಸಹಕಾರ ಮಾಡ್ತದೆ. ಸೊ ಅದಕ್ಕಾಗಿ ಹೇಳ್ತಾ ಇದ್ದೀನಿ, P H seat physically handicapped, so ಎರಡುನೂರ ಅರವತ್ತೆಂಟು ಸೀಟ್ ಇದೆ, ನೂರ ಇಪ್ಪತ್ತು ಸೀಟ್ ಮ್ಯಾಕ್ಸಿಮಮ್ ಅಡ್ಮಿಷನ್ ಆಗ್ಬೋದು. ಉಳಿದಿರುವಂಥ ನೂರ ನಲವತ್ತೆಂಟರಿಂದ ನೂರ ಐವತ್ತು ಸೀಟ್ಗಳು ನಮ್ಮ ವಿದ್ಯಾರ್ಥಿಗಳಿಗೆ, ಕರ್ನಾಟಕದ ವಿದ್ಯಾರ್ಥಿಗಳಿಗೆ ಲಭ್ಯ ಆಗ್ತದೆ. ಅದರಿಂದ ನಮ್ಮ ಕರ್ನಾಟಕದ ವಿದ್ಯಾರ್ಥಿಗಳಿಗೆ ಹೆಲ್ಪ್ ಆಗ್ತದೆ. ಇದರ ಜೊತೆಗೆ ಆ ಎಮ್ ಸಿ ಸಿ ಟಾಪರ್ಸ್ ಏನಿದ್ದಾರೆ, ಟಾಪರ್ಸ್ಗಳು ಒಂದು ನೂರ ಐವತ್ತು ಎರಡು ನೂರು ಟಾಪರ್ಸ್ಗಳು ಎಮ್ ಸಿ ಸಿಗೆ ಹೋಗ್ಬಿಟ್ರು ಅಂದ್ರಂತೂ ಸೋನೆ ಪೆ ಸುಹಾಗ ಅಂತ ಹೇಳ್ತೀವಲ್ಲ, ಸೊ ಬಹಳ ಖುಷಿ ಆಗ್ತದೆ. ಸೊ ನಿಮಗೆಲ್ಲರಿಗೂ ಸೀಟ್ ಸಿಗೋ ಹಾಗೆ ಆಗಲಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲೇ ಮುಗಿಸೋಣಂತೆ. So thank you for watching, have a nice day.